Aland ವಿಧಾನಸಭಾ ಕ್ಷೇತ್ರದ ಓಟ್ ಚೋರಿ ಪ್ರಕರಣದಲ್ಲಿ ಎಸ್ಐಟಿ ಸ್ಫೋಟಕ ಮಾಹಿತಿಯನ್ನ ಬಯಲು ಮಾಡಿದೆ. ತನಿಖೆಯ ಪ್ರಾಥಮಿಕ ವರದಿಯ ಪ್ರಕಾರ ನಾಲ್ವರು ಆರೋಪಿಗಳು ಒಟ್ಟು ಆರ್ ಸಾವಿರದ ಹದಿನೆಂಟು ನಕಲಿ ಅರ್ಜಿಗಳನ್ನ ಚುನಾವಣಾ ಆಯೋಗದ ವೆಬ್ಸೈಟ್ನಲ್ಲಿ ಸಲ್ಲಿಸಿದ್ದು, ಪ್ರತಿಯೊಂದು ನಕಲಿ ಅರ್ಜಿಗೆ ಎಂಬತ್ತು ರೂಪಾಯಿ ಪಾವತಿಯಾಗ್ತಾ ಇತ್ತಂತೆ. ಆರೋಪಿಗಳು ಸಮಾಜದ ದುರ್ಬಲ ವರ್ಗದ ಜನರ ಎಪ್ಪತ್ತೈದು ಮೊಬೈಲ್ ನಂಬರ್ಗಳನ್ನ ದುರ್ಬಳಕೆ ಮಾಡಿದ್ದಾರೆ. ಅವರ ಫೋನ್ಗಳಿಗೆ ಬಂದಂತಹ ಒಟಿಪಿ ಬಳಸಿ ಮತದಾರರ ಹೆಸರುಗಳನ್ನ ಅಳಿಸೋಕೆ ಪ್ರಯತ್ನಿಸಿದ್ರು ಅಂತ ಎಸ್ಐಟಿ ತನಿಖೆಯಲ್ಲಿ ಬಹಿರಂಗವಾಗಿದೆ. ಈ ಪ್ರಕರಣವು ರಾಹುಲ್ ಗಾಂಧಿ ಆರೋಪದ ನಂತರ ಹೆಚ್ಚಾಗಿ ರಾಷ್ಟ್ರ ಮಟ್ಟದಲ್ಲಿ ಚರ್ಚೆಯಾಗಿದೆ. ಮತಗಳ್ಳತನ ಆರೋಪದ ಹಿನ್ನೆಲೆಯಲ್ಲಿ ಇದೀಗ ಮತ್ತೊಮ್ಮೆ ಗಮನ ಸೆಳೆದಿದೆ. ತನಿಖೆಯಲ್ಲಿ ಅಕ್ರಮ್, ಅಶ್ಫಾಕ್, ಮುಸ್ತಾಕ್ ಮತ್ತು ನದೀಮ್ ಎಂಬ ನಾಲ್ವರು ಯುವಕರು ಕೈವಾಡ ಬಯಲಾಗಿದೆ. ಇನ್ನು ಇವರ ವಯಸ್ಸು ಇಪ್ಪತ್ತೈದರಿಂದ ಮೂವತ್ತು ವರ್ಷಗಳ ನಡುವೆ ಇದೆ ಅಂತ ವರದಿಯಲ್ಲಿ ತಿಳಿಸಲಾಗಿದೆ. ಮತ್ತು ಅಶ್ಫಾಕ್ ದುಬೈನಲ್ಲಿ ಇದ್ದು ಭಾರತಕ್ಕೆ ಕರೆತರೋಕೆ ಈಗ ಎಸ್ಐಟಿ ಕ್ರಮ ತೆಗೆದುಕೊಳ್ತಾ ಇದೆ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಆರೋಪಿಗಳು ಕಲಬುರಗಿಯ ಒಂದು ಡೇಟಾ ಸೆಂಟರ್ನ ಐದು ಕಂಪ್ಯೂಟರ್ಗಳ ಮೂಲಕ ಚುನಾವಣಾ ಆಯೋಗದ ಅಧಿಕೃತ ಪೋರ್ಟಲ್ನಲ್ಲಿ ನಕಲಿ ಅರ್ಜಿಗಳನ್ನ ಸಲ್ಲಿಸಿದ್ರು ಎನ್ನಲಾಗಿದೆ. ಇವರಲ್ಲಿ ಒಬ್ಬ ಆನ್ಲೈನ್ ರಾಜಕೀಯ ಸಮೀಕ್ಷಕ, ಇನ್ನೊಬ್ಬ ಡೇಟಾ ಆಪರೇಟರ್ ಆಗಿದ್ದು, ಉಳಿದ ಇಬ್ಬರು ಅರ್ಜಿಗಳನ್ನ ಆನ್ಲೈನ್ನಲ್ಲಿ ಸಲ್ಲಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ರು. ಇನ್ನು ಎಸ್ಐಟಿ ವರದಿಯ ಪ್ರಕಾರ ಎಪ್ಪತ್ತೈದು ಮೊಬೈಲ್ ಫೋನ್ಗಳ ಮೂಲಕ ಲಾಗಿನ್ ಐಡಿಯನ್ನ ರಚನೆ ಮಾಡಲಾಗಿದ್ದು, ಪ್ರತಿಯೊಂದು ಒಟಿಪಿ ಸಕ್ರಿಯಗೊಂಡಿದೆ. ಒಟಿಪಿ ಇಲ್ಲದೆ ಲಾಗಿನ್ ಸಾಧ್ಯವಿಲ್ಲದ ಹಿನ್ನೆಲೆಯಲ್ಲಿ ಈ ಮೊಬೈಲ್ ಸಂಖ್ಯೆಗಳ ಮೂಲಕ ಒಟಿಪಿ ಹೇಗೆ ಲಭ್ಯವಾಯಿತು ಅನ್ನೋದರ ಬಗ್ಗೆ ಈಗ ಎಸ್ಐಟಿ ತೀವ್ರ ತನಿಖೆಯನ್ನ ನಡೆಸ್ತಾ ಇದೆ. ಹ್ಯಾಕಿಂಗ್ ಮೂಲಕ ಒಟಿಪಿಗಳನ್ನ ಪಡೆಯೋಕೆ ಯತ್ನವಾಗಿದೆಯೇ ಅಥವಾ ಆರೋಪಿಗಳಿಗೆ ಒಳಗಿನ ಸಹಕಾರ ದೊರಕುತ್ತೆ ಎಂಬ ಕುರಿತು ಪರಿಶೀಲನೆಯನ್ನ ನಡೆಸಲಾಗ್ತಾ ಇದೆ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.